Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹೊರಗಡೆಯಿಂದ ಬೆಣ್ಣೆ ತರಿಸಿದ್ವಿ. ಅವರು ತೂಕನ ಕರೆಕ್ಟಾಗಿ ಕೊಟ್ಟಿದ್ದಾರಾ ಅಂತ ನಿಮ್ಮ ಎದುರುಗಡೆನೇ ಲೈವ್ ಆಗಿ ಎಷ್ಟು ತೂಕ ಬರಬೇಕು, ಎಷ್ಟು ಕಡಿಮೆ ಕೊಟ್ಟಿದ್ದಾರೆ ಅಂತ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಅದ್ರ ಜೊತೆಗೆ ಬೆಣ್ಣೆ ತೂಕದ ಜೊತೆಗೆ ಮತ್ತು ತುಪ್ಪನ ಯಾವ ರೀತಿ ಕಾಯಿಸೋದು, ಮರಳು ಮರಳಾಗಿ ರುಚಿಕರವಾದಂಥ ತುಪ್ಪನ ಯಾವ ರೀತಿ ಕಾಯಿಸೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಒಗಟನ್ನು ಕೇಳ್ತೀನಿ. ಆ ಒಗಟ್ಟಿಗೆ ಆನ್ಸರ್ ಯಾರು ಫಸ್ಟು ಆನ್ಸರ್ ಮಾಡ್ತಾರೋ ಅವ್ರ ಹೆಸರನ್ನು ನಾನು ನನ್ನ ಶಾರ್ಟ್ಸ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ. ಅದನ್ನು ಕೂಡ ನೀವು ಬೇಕಾದರೆ ಚೆಕ್ ಮಾಡ್ಕೋಬೋದು. ಏನಪ್ಪ ಒಗಟು ಅಂತಂದರೆ, ಸುಟ್ಟರೆ ಸಾಯಲ್ಲ, ಬಡಿದರೆ ಬದುಕಲ್ಲ. ಈ ಒಗಟ್ಟಿಗೆ ಆನ್ಸರ್ ಏನು ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ಈ ತೂಕದ ಮಿಷಿನ್ ಬಂದು ಫ್ಲಿಪ್ಕಾರ್ಟಲ್ಲಿ ನಮ್ಮ ಮನೆ ತೊಗೊಂಡಿದ್ದು. ಈ ಥರ ಏನಾದರೂ ಔಷಧಿ ಗಿೌಷ್ಧಿ ತೂಕ ಹಾಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇದರಲ್ಲಿ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ರು. ಸೊ ಅದರಲ್ಲಿ ನಾನಿವಾಗ ಬೆಣ್ಣೆನ ತೂಕ ಹಾಕ್ತಾಯಿದ್ದೀನಿ. ಇದು ಎಮ್ಮೆ ಬೆಣ್ಣೆ ಆಗಿರೋದ್ರಿಂದ ಇದು ವೈಟ್ ಕಲರ್ ಬರುತ್ತೆ ಬೆಣ್ಣೆ. ನಾವು 3 ಸೇರು ಬೆಣ್ಣೆಗೆ ಹೇಳಿದ್ವಿ. 3 ಸೇರು ಅಂದರೆ 1 ಸೇರು ಬೆಣ್ಣೆ ಎಷ್ಟು ತೂಕ ಬರುತ್ತೆ ಅಂತಂದರೆ ತೂಕದ ಲೆಕ್ಕದಲ್ಲಿ 300 ಗ್ರಾಮ್ ಬರುತ್ತೆ. ನಾನಿಲ್ಲಿ ಬೆಣ್ಣೆ ಉಂಡೆ ಸಣ್ಣ ಇದ್ದು ಅನ್ನೋ ಕಾರಣಕ್ಕೆ ಚೆಕ್ ಮಾಡ್ತಾಯಿದ್ದೀನಿ ಎಷ್ಟು ಕೊಟ್ಟಿದ್ದಾರೆ ಅಂತ. ನೋಡಿ, ಇಲ್ಲಿ 900 ಗ್ರಾಮ್ ಬರಬೇಕಾಗಿತ್ತು, ಇಲ್ಲಿ 754 ಗ್ರಾಮ್ ಅಷ್ಟೇ ಬಂದಿದೆ. ಸೊ ಬೆಣ್ಣೆಯಲ್ಲಿ ಎಷ್ಟು ಮೋಸ ಮಾಡ್ತಾರೆ ಅಂತ ನೋಡಿ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಬೆಣ್ಣೆ ತಿನ್ನಬೇಕು ಅಂತ ಅಂದರೆ ವಿಧಿ ಇಲ್ಲ, ಅವ್ರು ಕೊಟ್ಟಷ್ಟು ಇಸ್ಕೋಬೇಕು. ನಾವು ಅಲ್ಲೇ ತೂಕ ಹಾಕ್ಕೊಂಡು ಇಸ್ಕೊಂಬರೋದಾದರೆ ಹೇಳ್ಬೋದು. ಆದರೆ ಅವರು ಬೆಣ್ಣೆ ತೂಗೋಕ್ಕೆ ಅಂತಲೇ ಒಂದು ಕಡ್ಡಿ ಇರುತ್ತೆ, ಅದರಲ್ಲಿ ತೂಗ್ತಾರೆ. ಮತ್ತು ಅದು ಕಡ್ಡಿ ತೂಗೋಕೆ ಕಡ್ಡಿ ಇಲ್ಲ ಅಂತ ಅಂದರೆ ಒಬ್ಬೊಬ್ಬರು ಗ್ರಾಮ್ ಲೆಕ್ಕದಲ್ಲೇ ತೂಗ್ತಾರೆ, ಅದರಲ್ಲೂ ಮೋಸ. ಮತ್ತು ನೆಕ್ಸ್ಟು ನಾನು ಹಸು ಬೆಣ್ಣೆ ತೂಕ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಹಸು ಬೆಣ್ಣೆನ 5 ಸೇರು ತರಿಸಿದ್ದೀವಿ. 5 ಸೇರು ಅಂತ ಅಂದರೆ 1 ಸೇರು ಬೆಣ್ಣೆಗೆ 300 ಗ್ರಾಮ್ ಅಂತ ಅಂದರೆ 5 ಸೇರು ಬೆಣ್ಣೆಗೆ ಎಷ್ಟಾಗಬೇಕು ಅಂತ ಅಂದರೆ 5 ಮೂರಲಿ 15, 1.5 kg ತೂಕ ಬರಬೇಕು ಬೆಣ್ಣೆ. ನಾನಿಲ್ಲಿ ಟಿಫನ್ ಬಾಕ್ಸ್ ಸಮೇತ ಇಟ್ಟಿರೋದ್ರಿಂದ 2 kg 80 milli ಇದೆ. ನಾನಿವಾಗ ಝೀರೋಲಿ ಇಟ್ಕೊಂಡು ಬೆಣ್ಣೆನ ಬೋಸಿಗೆ ಇಟ್ಕೊಂಡು ತೂಕ ಮಾಡ್ಕೋತಾ ಇದ್ದೀನಿ. ಇದೆಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಇಲ್ಲಿ ಲೈವಲ್ಲೇ ಚೆಕ್ ಮಾಡ್ತಾಯಿದ್ದೀನಿ. ನಮ್ಮನೆಯೆಲ್ಲ ಬೆಣ್ಣೆ ಸ್ವಲ್ಪ ಕಲರ್ ಡಲ್ಲಾಗಿರುತ್ತೆ, ಜಾಸ್ತಿ ಅರಿಶಿನ ಕಲರ್ ಇರಲ್ಲ. ಇವರು ಏನೋ ಕಲರ್ ಏನೋ ಮಿಕ್ಸ್ ಮಾಡಿದ್ದಾರೆ, ಫುಲ್ ಎಲ್ಲ ಕೇಸರಿ ಥರ ಇತ್ತು ಬೆಣ್ಣೆ ಉಂಡೆ ಎಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ತಗೊಂಡು ತುಪ್ಪ ಕಾಯಿಸ್ಬೇಕಾಗಿರೋಂಥ ಪರಿಸ್ಥಿತಿ ನಮ್ದು ಇವಾಗ.
ಇವಾಗ ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು ನೋಡೋಣ. ಇದು ಅವರು ಸ್ವಲ್ಪ ನೀರೋ ಇಲ್ಲ ಮಜ್ಜಿಗೆನೋ ಹಾಕಿ ಬೆಣ್ಣೆನ ಹಾಕಿದ್ದಿದ್ರೆ ಅದು ಕಚ್ಕೋತಿರ್ಲಿಲ್ಲ. ಅದೇ ಹಾಗೇ ಬೆಣ್ಣೆನ ಟಿಫನ್ ಬಾಕ್ಸ್ ಒಳಗೆ ಹಾಕಿ ಕೊಟ್ಟಿರೋದ್ರಿಂದ ಎಲ್ಲ ಅಲ್ಲಲ್ಲೇ ಕಚ್ಕೊಬಿಟ್ಟಿದೆ, ಅದರಿಂದ ಉಂಡೆ ಬರಲಿಲ್ಲ. ನಮಗೆ ಉಂಡೆ ಬರಲಿಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್, ಬೆಣ್ಣೆ ತೂಕ ಕರೆಕ್ಟಾಗಿ ಬಂದರೆ ಸಾಕು. ನೋಡೋಣ, ಇದು 1.5 kg ಬರಬೇಕು ಬೆಣ್ಣೆ, ಎಷ್ಟು ಬರುತ್ತೆ ಅಂತ. ಓಕೆ ನೋಡಿ ಫ್ರೆಂಡ್ಸ್, 1.5 kg ಬೆಣ್ಣೆ ಬರಬೇಕಿತ್ತು. 1 kg 383 gram, ಅಲ್ಲಿ 384 ಗ್ರಾಮು ಇಷ್ಟು ಮಾತ್ರ ಬಂದಿದೆ. ಅಲ್ಲಿಗೆ ನೀವೇ ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ಬೆಣ್ಣೆಲಿ ಮೋಸ ಮಾಡ್ತಾರೆ ಬೆಣ್ಣೆ ಕೊಡೋರು ಅಂತ ಅಂದ್ಬಿಟ್ಟು. ನಾವೆಲ್ಲ ಬೆಣ್ಣೆನ ಮಾರುವಾಗ ಕರೆಕ್ಟಾಗಿ 300 ಗ್ರಾಮ್ನೇ ತೂಗಿ ತೂಗಿ ಕೊಡ್ತೀವಿ, ಆದರೆ ನಮಗೆ ಕೊಡೋರು ಈ ಥರ ಮೋಸ ಮಾಡಿ ಕೊಡ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿ. ಒಂದೊಂದು ಹಸು ಇಟ್ಕೊಂಡಿರೋರು ಒಂದೊಂದು ವಾರದಷ್ಟರಲ್ಲಿ 5 ಸೇರು 10 ಸೇರು ಬೆಣ್ಣೆ ತೂಕ ಮಾಡಿಕೊಡ್ತಾರೆ ಅಂತಂದರೆ ಲೆಕ್ಕ ಮಾಡ್ಕೊಳ್ಳಿ ಅವ್ರು ಎಷ್ಟು ಮೋಸ ಮಾಡ್ತಾರೆ ಬೆಣ್ಣೆಲಿ ಅಂತ ಅಂದ್ಬಿಟ್ಟು. ನೋಡಿ, ಇದು ನಮ್ಮನೆ ಬೆಣ್ಣೆ. ತಂದಿರೋ ಬೆಣ್ಣೆಗೂ ನಮ್ಮನೆ ಬೆಣ್ಣೆಗೂ ಎಷ್ಟು ಕಲರ್ ಡಿಫ್ರೆನ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಇದಾಯಿತು. ಇವಾಗ ನಾನು ತುಪ್ಪ ಕಾಯಿಸೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾವು ಸ್ವಲ್ಪ ಮೆಂತ್ಯನ ಬ್ರೌನ್ ಕಲರಲ್ಲಿ ಹುರ್ಕೋಬೇಕು. ನೀಟಾಗಿ ಸಣ್ಣ ಉರಿಲಿ ಮೆಂತ್ಯನ ಸೀಸ್ದಂಗೆ ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಹುರ್ಕೋಬೇಕು. ನೋಡಿಲ್ಲಿ ಇಷ್ಟು ಬಂದರೆ ಕಲರ್ ಸಾಕು. ನಾನಿಲ್ಲಿ ಅದನ್ನು ಆರಕ್ಕೆ ಇಡ್ತಾಯಿದ್ದೀನಿ ಹುರ್ಕೊಂಡು. ಇವಾಗ ಇದನ್ನೆಲ್ಲ ಪೌಡ್ರ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಜಾರ್ಗೆ ಹಾಕೋತಾ ಇದ್ದೀನಿ. ಮೊದಲಾಗಿ ನಾವು ಆರಿರೋಂಥ ಮೆಂತ್ಯನ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 4 ಏಲಕ್ಕಿ, ಒಂದೆರಡು ಕಟ್ ಮಾಡ್ಕೊಂಡಿರೋಂಥ ವೀಳ್ಯದೆಲೆ, ಮತ್ತು ಒಂದು 4 ಲವಂಗ, ಒಂದೆರಡು ಎಸ್ಳು ಬೆಳ್ಳುಳ್ಳಿ, ಒಂದು 4 ಮೆಣಸು, ಮತ್ತು ಒಂದೆರಡು ಕಾಳಷ್ಟು ಉಪ್ಪು, ಮತ್ತು ಒಂದು ಚಿಟಿಕೆ ಅರಿಶಿನ, ಇಷ್ಟನ್ನು ಹಾಕಿ ಪೌಡರ್ ಮಾಡ್ಕೋಬೇಕು. ಇಷ್ಟೆಲ್ಲನೂ ಹಾಕೋದ್ರಿಂದ ತುಪ್ಪ ತಿಂದರೆ ಶೀತ ಆಗಲ್ಲ ಅನ್ನೋ ಕಾರಣಕ್ಕೆ ಇದೆಲ್ಲನೂ ಹಾಕೋದು. ಮತ್ತು ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ಘಮ ಘಮ ಅನ್ನೋ ಕೂಡ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನು ದಪ್ಪ ದಪ್ಪಾಗಿ ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬೆಣ್ಣೆನ ಇಲ್ಲಿ ಕಾಯೋಕ್ಕೆ ಒಲೆ ಮೇಲೆ ಇಡ್ತಾಯಿದ್ದೀನಿ. ಬೆಣ್ಣೆನ ಇಟ್ಟ ತಕ್ಷಣ ಈ ಪೌಡ್ರನ್ನ ಹಾಕ್ಬಾರ್ದು. ಅದು ಒಂದು ಮುಕ್ಕಾಲು ಭಾಗ ಬೆಣ್ಣೆ ಬೆಂದು ಇನ್ನೇನು ತುಪ್ಪ ಬರ್ತಾಯಿದೆ ಅನ್ನೋ ಟೈಮಲ್ಲಿ ಮಾತ್ರ ಆ ಪೌಡರ್ನ ಆ್ಯಡ್ ಮಾಡಬೇಕು. ನಾನಿಲ್ಲಿ ತೋರಿಸ್ಕೊಡ್ತೀನಿ ಯಾವಾಗ ಆ್ಯಡ್ ಮಾಡೋದು ಅಂತ. ಈ ಉಳಿಕೆ ಪುಡಿನ ಬೇಕಾದರೆ ಕೂಡ ನೀವು ಇಟ್ಕೋಬೋದು, ಒಂದು ವಾರದ ತನಕನೂ ಇಟ್ಕೋಬೋದು, ಏನೂ ಆಗೋದಿಲ್ಲ ಅದು.
ಓಕೆ ಫ್ರೆಂಡ್ಸ್, ಇವಾಗ ಬೆಣ್ಣೆ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಬೆಣ್ಣೆ ಕಾಯಕ್ಕಿಟ್ಟಾಗ ನಾನು ಎಷ್ಟಿತ್ತು, ಇವಾಗ ಎಷ್ಟು ಕಮ್ಮಿ ಆಗಿದೆ ಅಂತ. ನಾವು ಬೆಣ್ಣೆ ಕಾಯಿಸುವಾಗ ದೊಡ್ಡ ದಪ್ಪ ಉರಿನೂ ಹಾಕೊಂಡು ಕಾಯಿಸ್ಬಾರ್ದು, ಏಕೆ ಅಂತಂದರೆ ತುಪ್ಪ ಸೀದೋಗುತ್ತೆ. ನಾವು ಮೀಡಿಯಮ್ ಫ್ಲೇಮು ಇಲ್ಲಾಂದರೆ ಸಣ್ಣ ಉರೀಲಿ ಹಾಕ್ಕೊಂಡು ತುಪ್ಪನ ಕಾಯಿಸ್ಬೇಕು. ಅಲ್ಲಿ ಸೈಡಲ್ಲೆಲ್ಲ ನೊರೆ ನೊರೆ ಥರ ಕೂತೈತಲ್ಲ, ಅದು ಬೆಣ್ಣೆಲಿ ಬರುವಂಥ ಮಡ್ಡಿ. ಮಡ್ಡಿ ಅಂತಂದರೆ ಹಾಲಿನ ಕೆನೆ, ಮೊಸರು ಕೆನೆ ಏನಾರು ಇರುತ್ತಲ್ಲ ನೋಡಿ ಅದು. ಇವಾಗ ತುಪ್ಪ ಬಂದಿದೆ. ನಾನಿವಾಗ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅಷ್ಟನ್ನು ಹಾಕಾದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು ನೋಡಿ, ಇಷ್ಟೇ. ಗಾಜಿನ ಟೈಪು ನೊರೆ ಬರ್ತಿದೆ ಅಂತ ಅಂದರೆ ಬೆಣ್ಣೆ ಬಂದಿದೆ ಅಂತ. ಗೊತ್ತಾಗಿಲ್ಲ ಅಂತ ಅಂದರೆ ಬೆಣ್ಣೆ ಕಾಯಿಸೋದು, ಬೆಣ್ಣೆ ಕಾದು ತುಪ್ಪ ಬಂದಿದೆ ಅಂತ ಗೊತ್ತಾಗಿಲ್ಲ ಅನ್ನೋರು ಒಂದು ಕಡ್ಡಿಗೆ ಅದನ್ನು ಹೆಜ್ಜಿ ಬೆಂಕಿಗೆ ಹಿಡಿದಾಗ ಅದು ಕೊತ್ಕೊಳ್ಳುತ್ತೆ. ಆವಾಗ ಗೊತ್ತಾಗುತ್ತೆ ನಿಮಗೆ ಬೆಣ್ಣೆ ಬಂದಿದೆ ಅಂತ ಅಂದ್ಬಿಟ್ಟು. ಮತ್ತು ನಾವು ಹೊರಗಡೆಯಿಂದ ಬೆಣ್ಣೆ ತಂದರೆ ದೃಷ್ಟಿ ಪಷ್ಟಿ ಕಾಲ್ದೊಳಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕಬ್ಬಣನ ಕಾಯಿಸಿ ಹೆಜ್ಬಿಟ್ಟು ಉಪ್ಪು ಮೆಣಸಿನ್ಕಾಯಿನ ನೇವಳ್ಸಾಕ್ತೀವಿ. ಬೆಣ್ಣೆ ಕೊಡೋರು ಕರೆಕ್ಟಾಗಿ ಒಂದು ಸೇರು ಬೆಣ್ಣೆನ ಕರೆಕ್ಟ್ ತೂಕದಲ್ಲಿ ಕೊಟ್ಟರೆ ಒಂದು ಸೇರು ಬೆಣ್ಣೆಗೆ ಅಂದರೆ 300 ಗ್ರಾಮ್ ಬೆಣ್ಣೆಗೆ ಒಂದು ಪಾವಷ್ಟು ತುಪ್ಪ ಖಂಡಿತವಾಗಿ ಬರುತ್ತೆ. ಸೊ ನಾನಿಲ್ಲಿ ಹಳೇದು ಒಂದು ಸ್ವಲ್ಪ ತುಪ್ಪ ಇತ್ತು, ಅದಕ್ಕೇ ಸೋಸ್ಕೊತಾ ಇದ್ದೀನಿ. ನಾವು ಕಾಯಿಸಿರೋ ತುಪ್ಪ ಆರಿದ ಮೇಲೇ ಅದು ಮರಳು ಮರಳಾಗಿ ಕಾಣೋದು. ಮತ್ತು ತುಪ್ಪ ಬಿಸಿ ಇರೋದ್ರಿಂದ ಸೋಸುವಾಗ ಅದನ್ನು ನೀವು ಪ್ಲಾಸ್ಟಿಕ್ ಜಾಲರಿನ ಯೂಸ್ ಮಾಡಬಾರ್ದು, ಸ್ಟೀಲ್ ಜಾಲರಿನ ಯೂಸ್ ಮಾಡಬೇಕು. ಯಾಕೆಂದರೆ ಪ್ಲಾಸ್ಟಿಕ್ ಜಾಲರಿ ಯೂಸ್ ಮಾಡಿದ್ರೆ ತೂತಾಗ್ಬಿಡುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ video. Thank you for watching.